ನಮಸ್ಕಾರ ಸ್ನೇಹಿತರೆ, ನನ್ನ ಕಲಿಕೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಭಾಗ ನಾಲ್ಕು, ವಿಜ್ಞಾನ ವಿಭಾಗ. ಅತ್ಯಂತ ಹಗುರವಾದ ಮೂಲವಸ್ತು ಹೀಲಿಯಂ ಅಂತೇಳಿ ಬರುತ್ತೆ, ಆದರೆ ಹೀಲಿಯಂ ಆಪ್ಷನ್ ಇಲ್ಲಿ ಇಲ್ಲ. ಜಲಜನಕ ಸರಿಯಾದ ಉತ್ತರ. ಓಝೋನ್ನ ಅಣುಸೂತ್ರ ಓ ತ್ರೀ. ಮರುಭೂಮಿ ಗುಲಾಬಿ ಗಿಡದ ಬೀಜಗಳನ್ನು ಡ್ಯಾಶ್ ಹರಡುತ್ತದೆ ಅಂದರೆ ಗಾಳಿ. ಇನ್ನು ಅರವತ್ನಾಲ್ಕು, ಸಿರಿಧಾನ್ಯಕ್ಕೆ ಉದಾಹರಣೆ ಜೋಳ. ಹೊಗೆ ರೂಪದಲ್ಲಿರ್ತಕ್ಕಂಥ ದ್ರವ ಯಾವುದಪ್ಪ ಅಂದರೆ ಅದು ಅನಿಲ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಹಸಿರು ಹೊನ್ನು ಪುಸ್ತಕದ ಕರ್ತೃ, ಹಸಿರು ಹೊನ್ನು ಪುಸ್ತಕವನ್ನು ಬರೆದವರು ಬಿ ಜಿ ಎಲ್ ಸ್ವಾಮಿಯರವರು. ಸಸ್ಯಗಳನ್ನು ದ್ಯುತಿ ಸಂಶ್ಲೇಷಣೆಯಲ್ಲಿ ಉಪಯೋಗಿಸುವ ಶಕ್ತಿ ಅದು ಸೌರಶಕ್ತಿ. ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡ ಗ್ರಹ ಯಾವುದಪ್ಪ ಅಂತಂದರೆ ಅದು ಗುರು ಗ್ರಹವಾಗಿದೆ. ಹಸುವಿನ ಸರಾಸರಿ ಜೀವಿತಾವಧಿ ಎಷ್ಟು ವರ್ಷ? ಇಪ್ಪತ್ತು ವರ್ಷ ಹಸು ಏನು ಮಾಡುತ್ತೆ? ಬದುಕುತ್ತೆ. ಕಬ್ಬು ಯಾವ ಜಾತಿಗೆ ಸೇರಿದೆ ಅಂದರೆ ಅದು ದ್ವೈವಾರ್ಷಿಕ, ವರ್ಷದಲ್ಲಿ ಎರಡು ಬೆಳೆಯನ್ನು ತೆಗೆಯಬಹುದು. ತಾಮ್ರವು ಯಾವ ಸ್ಥಿತಿಯ ದ್ರವವಾಗಿದೆ ಅಂದರೆ ತಾಮ್ರ ತಾಮ್ರ ಅಂದರೆ ಅದು ಘನ ವಸ್ತು, ಗಟ್ಟಿಯಾಗಿರ್ತಕ್ಕಂಥದ್ದು. ಸೋಡಿಯಂ ಕ್ಲೋರೈಡ್ ಒಂದು ಸಂಯುಕ್ತ ವಸ್ತುವಾಗಿದೆ. ನೆಕ್ಸ್ಟ್ ಪ್ರಶ್ನೆ ಎಪ್ಪತ್ತ್ಮೂರನೇದು, ಸಿ ಜೀವಸತ್ವ ಕೊರತೆಯಿಂದ ಬರುವ ರೋಗ ಯಾವುದಪ್ಪ ಅಂತಂದರೆ ಅದು ಸ್ಕರ್ವಿ ರೋಗ ಬರುತ್ತೆ. ಒಂದು ಬೀಜದ ಹೊರಭಾಗ ಅದನ್ನು ಏನಂತ ಕರಿತೀವಪ್ಪ ಅಂದರೆ ಬೀಜ ಕವಚ ಅಂತೇಳಿ ನಾವು ಕರಿತೀವಿ. ಇನ್ನು ಭೂಮಿಯು ಸೌರ ವ್ಯೂಹದಲ್ಲಿ ಎಷ್ಟನೇ ಅತಿ ದೊಡ್ಡ ಗ್ರಹವಾಗಿದೆ? ಭೂಮಿಯು ಸೌರ ವ್ಯೂಹದಲ್ಲಿ ಎಷ್ಟನೇ ಅತಿ ದೊಡ್ಡ ಗ್ರಹವಾಗಿದೆ ಅಂದರೆ ಅದು ಮೂರನೇ ಅತಿ ದೊಡ್ಡ ಗ್ರಹವಾಗಿದೆ. ಇನ್ನು ಎಪ್ಪತ್ತಾರನೇ ಪ್ರಶ್ನೆ, ಮಾನವನ ದೇಹದಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟು ಅಂದರೆ ಎರಡು ನೂರ ಆರು. ಇಪ್ಪತ್ತೇಳನೇ ಪ್ರಶ್ನೆ, ರಿಕೆಟ್ಸ್ ರೋಗವು ಯಾವ ವಿಟಮಿನ್ ಕೊರತೆಯಿಂದ ಉಂಟಾಗುತ್ತದೆ? ಇದಕ್ಕೆ ಉತ್ತರ ನೀವೇ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಎಪ್ಪತ್ತೆಂಟು, ಅತ್ಯಂತ ದೊಡ್ಡ ಹೂ ಯಾವುದಪ್ಪ ಅಂದರೆ ರಫ್ಲೇಶಿಯಾ. ಎಪ್ಪತ್ತೊಂಬತ್ತನೇದ್ದು, ವಾಯುವಿನಲ್ಲಿ ಅತ್ಯಂತ ಹೆಚ್ಚಾಗಿರುವ ಅನಿಲ ಯಾವುದಪ್ಪ ಅಂತಂದರೆ ಅದು ಸಾರಜನಕ. ಎಂಬತ್ತನೇದ್ದು, ಬೆಳಕಿನ ಚುಕ್ಕಿ ಎಂದು ಕರೆಯಲ್ಪಡುವ ಗ್ರಹ ಯಾವುದಪ್ಪ ಅಂತಂದರೆ ಅದು ಶುಕ್ರ ಗ್ರಹ. ನನ್ನ ಕಲಿಕೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಮಾಜ ವಿಜ್ಞಾನ ವಿಷಯದ ಪ್ರಶ್ನೋತ್ತರಗಳಾಗಿ ಈ ನನ್ನ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಆ ಒಂದು ವಿಡಿಯೋನ ನೀವು ಗಮನಿಸ್ಬೋದು. ಧನ್ಯವಾದಗಳು.